ಆಂಟಿ, ಇದೇನಾ ನಿಮ್ಮ ಕೊನೆ ನಿರ್ಧಾರ? ಹಾಂ, ಅಲ್ಲ, ನಿಮ್ಮ ಗಂಡಗೆ ಡೈವರ್ಸ್ ಕೊಟ್ಬಿಟ್ಟು ನನ್ನ ಮದುವೆ ಆಗ್ಬೋದಲ್ಲ ಆಂಟಿ?
ನೋಡಪ್ಪ, ನನ್ನ ಗಂಡ ನನಗೆ ಯಾತು ತಂದು ಕೊಡಲ್ಲ ಅಂಬೋದು ನಿಜಾನೇ. ಹಾ, ಕೂಲಿ ಕೆಲ್ಸಕ್ಕೆ ಹೋಗ್ತಾನೆ, ಒಂದಿಷ್ಟೋ ಅಷ್ಟೋ ತಂದು ಕೊಡ್ತಾನೆ ಅನ್ನು. ನಮ್ಗೇನು ಊಟಕ್ಕೇನು ತೊಂದರೆ ಇಲ್ಲ, ಏನೂ ಇಲ್ಲ. ಬೈಕಂತೀನಿ ನನ್ನ ಗಂಡನ, ಇಂತನ್ ಯಾಕೋ ಕಟ್ಕೊಂಡೆ ಅಂತ. ಆದ್ರೂ ನನಗೆ ನನ್ನ ಗಂಡನ್ ಬಿಟ್ರೆ ಬೇರೆ ಯಾರು ಇಷ್ಟ ಆಗಲ್ಲ. ನೀನೇನೇ ಬಂಗಾರ ತಂದು ಕೊಟ್ರು ನಾನು ನಿನ್ನಿಂದೆ ಅಂತೂ ಬರಲ್ಲ. ಸುಮ್ಮನೆ ನನ್ನ ಆಸೆ ಬಿಟ್ಟು ಹೋಗು, ಕೆಲಸ ಮಾಡ್ಕೊಂಡು ಚೆನ್ನಾಗಿ ಸಂಪಾದನೆ ಮಾಡು. ಅವಾಗ ಹುಡುಗಿರ್ ಮಸ್ತಾಗಿ ಬರ್ತಾರೆ ನಿನ್ ಮದ್ವೆ ಆಗಕ್ಕೆ, ನಾನ್ ಮುಂದು ತಾನ್ ಮುಂದು ಅಂತ ಹೇಳಿ. ಹಾ.
ಅಯ್ಯೋ ಆಂಟಿ, ಏನಿದು ಹಿಂಗೆ ಹೇಳ್ಬಿಟ್ರಿ? ಹಾಂ, ಅಯ್ಯೋ, ನಮ್ಮ ಹುಡುಗಿ ಅಂತೂ ಸಿಗಲಿಲ್ಲ, ನೀವಾದರೂ ಸಿಗ್ತೀರೇನೋ ಅಂತೇಳಿ ಆಸೆಯಿಂದ ಅವಾಗಿಂದ ಇಲ್ಲೇ ಇದ್ದೀನಿ. ನೀವು ನೋಡಿರಿ ಆಗದೇ ಇಲ್ಲ ಅಂತ ಹೇಳ್ತೀರಲ್ಲ ಆಂಟಿ. ಹಾಂ, ನಿಮ್ಗೇನು ಬೇಕು ಆಂಟಿ ಎಲ್ಲ ಕೊಡಿಸ್ತೀನಿ. ಹಾಂ, ಬಂಗಾರದ ಸರ ಮಾಡಿಸ್ತೀನಿ, ಆಮೇಲೆ ನಿಮಗೆ ಹೊಸ ಸೀರೆ ಕೊಡಿಸ್ತೀನಿ, ನೀವೇನು ಕೇಳಿದ್ರು ಕೊಡಿಸ್ತೀನಿ ಆಂಟಿ.
ಹೇಯ್, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಏನಿಲ್ಲ ನೋಡು, ಇವಾಗ ಸುಮ್ಮನೆ ಒಳ್ಳೆ ಮಾತನ್ನ ಹೇಳ್ತಾ ಇದೀನಿ ಇಷ್ಟೊತ್ತುನು. ಈಗ ನಾನು ಇಲ್ಲೇ ನಿಂತ್ಕೊಂಡು ಮಾತಾಡಿದ್ರೆ ನಿಜವಾಗ್ಲೂ ಪರ್ಕೆ ತಂದು ಗಟ್ಟಿಸ್ತೀನಿ ನೋಡು. ಸುಮ್ಮನೆ ಹೋಗ್ತಾ ಇರು ಇಲ್ಲಿಂದನೇ. ಓ, ಅವಾಗಿಂದ ನಾನು ಹೇಳ್ತಲೇ ಇದ್ದೀನಿ, ತಿರ್ಗಾ ಅದನ್ನೇ ಕೇಳ್ತೀಯ?
ಆಂಟಿ, ನೀವು ಹೆಂಗಾದ್ರೂ ಹೊಡೀರಿ, ಎಷ್ಟಾದ್ರೂ ಹೊಡೀರಿ, ನನಗೆ ಏನು ಬೇಜಾರಿಲ್ಲ. ಆದರೆ ಕೊನೆಗೆ ನೀವು ನನ್ನ ಒಪ್ಕೊಂಬ್ಲೇಬೇಕು. ಹ್ಞೂ.
ಅಯ್ಯೋ, ಇದ್ಯಾವ್ದಪ್ಪ ಇದು ಮೆಂಟ್ಲು ಕೇಸು? ನಾನು ಹೆಂಗೋ ಚಿಕನು ಮಟನು ಫ್ರೀಯಾಗಿ ಸಿಗುತ್ತಲ್ಲ ಅಂತ ಹೇಳಿ, ಆ ಚಿಕನ್ ಮಟನ್ ತಗೊಂಬರಪ್ಪ ಅಂತ ಹೇಳಿ ಅಡ್ರೆಸ್ ಕೊಟ್ರೆ, ಇದ್ ನೋಡಿದ್ರೆ ನನಗೆ ಗಂಟು ಬಿದ್ದೈತಲ್ಲಪ್ಪ, ಮದ್ವೆ ಆಗೋಣ ಬಾ ಅಂತ ಹೇಳಿ. ಆ ಅಯ್ಯೋ, ಹೆಂಗಪ್ಪ ಇವನ್ನ ವಾಪಸ್ ಕಳ್ಸೋದು ಇಲ್ಲಿಂದನಾ? ಲಸ್ಮತ್ತೆ, ಲಸ್ಮತ್ತೆ, ಆ ಅಣ್ಣಯ್ಯ ಪಾಪ ಅಷ್ಟೊಂದು ಕೇಳ್ಕೊಂತೈತೆ, ಒಂದೇ ಒಂದ್ಸಲ ಒಪ್ಕೊಂಬಿಡಿ ಲಸ್ಮತ್ತೆ. ಹಾ, ಯಾಕೆ ಬೇಜಾರ್ ಮಾಡ್ತೀಯಾ? ಏ ತರ್ಲೆ ಮಂಜ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳು. ಒಂದೇ ಒಂದ್ಸಲ ಒಪ್ಕೊಂಬಕ್ಕೆ ಇದೇನೇನು ಆಟ ಆಡ ಆಟ ಅನ್ಕೊಂಡ್ಬಿಟ್ಟಿದ್ಯೇನು? ಮದ್ವೆ ಆದ್ರೆ ಜೀವನ್ ಪೂರ್ತಿ ಅವನ ಜೊತೆಗೆ ಇರ್ಬೇಕು. ಹಾ, ಬಾಯಿ ಮುಚ್ಕೊಂಡು ನಿಂತ್ಕ, ಇದೆಲ್ಲ ನಿನ್ಗೆ ಅರ್ಥ ಆಗಲ್ಲ. ಹಾ ಗುಂಡಜ್ಜಿ, ನೀನಾದ್ರೂ ಹೇಳ್ ಗುಂಡಜ್ಜಿ ಹುಡುಗುಗೆ, ಯಾಕೆ ಹಿಂಗ್ ತಲೆ ತಿಂತಾ ಇದ್ದಾನೆ ಇಲ್ಲಿ ಬಂದು? ಆಹಾ, ಅಲ್ಲ, ನಿನ್ಗೆ ಫ್ರೀಯಾಗಿ ಬಿಟ್ಟಿ ಮಟನು ಚಿಕನು ಎಲ್ಲ ಸಿಗುತ್ತೆ ಅಂತ ಹೇಳಿ, ಹಾ, ಅವ್ನ್ ಕೂಟಿ ಎಲ್ಲ ತರಿಸ್ಕೊಂಡು ಇವಾಗ ಹೋಗು ಅಂತ ಹೇಳಿದ್ರೆ ಅವ್ನು ಹೆಂಗ್ ಹೋಗ್ತಾನೆ? ಹ್ಮ್, ಸುಮ್ಮನೆ ಹಂಗೆ ಹೋಗು ಅಂತ ಅಂದ್ಬಿಟ್ರೆ ಅವಾಗ ನಿನ್ಗೆ ನಿಟ್ಟಿರ್ಬೇಕಾಗಿತ್ತು. ಹಾ, <laughs> ಸರಿಯಾಗಿ ಹೇಳ್ದೆ ಕಣ್ಗುಂಡಜ್ಜಿ. ಹಾ, ಬಿಟ್ಟಿ ಸಿಗುತ್ತೆ ಅಂತ ಹೇಳಿ ಎಲ್ಲ ತರಿಸ್ಕೊಂಡು ಈಗ ನೋಡು ಹೆಂಗ್ರೆ ಆಗ್ತಾ ಇದ್ದಾಳೆ ಆ ಹುಡ್ಗ ನನ್ನ ಮದ್ವೆ ಆಗು ಅಂತ ಹೇಳಿ ಕೇಳ್ಕೊಂಬದ್ಕೆ. ಆಹಾ, ಅವಾಗ ಇರ್ಲಿಲ್ವೇನ? ಅವಾಗ ಹೇಳ್ಬೇಕಾಗಿತ್ತು, ಅಡ್ರೆಸ್ ಯಾಕೆ ಕೊಡ್ಬೇಕಾಗಿತ್ತು? ಇವಳು ಅಡ್ರೆಸ್ ಕೊಡ್ದಿದ್ರೆ ಆ ಹುಡ್ಗ ಇಲ್ಲಿಗೆ ಬರ್ತಾನೆ ಇರ್ಲಿಲ್ವಾ? ಏ ನಿರ್ಭಾಗ್ಯ, ಇದ್ರಾಗ ಏನ್ ನನ್ನ ಒಬ್ಳದೇ ತಪ್ಪೈತೆ ಅಮ್ಮಂಗೆ? ಆ ನ್ಯಾಯ ಹೇಳಕ್ ಬಂದ ನೀನು? ಅವಾಗ್ಲೇ ಏನ್ ಹೇಳ್ದೆ ನೀನು? ಅವ್ನು ಬಂದಾಗ ಯಾತು ನಿಜ ಹೇಳಕ್ ಹೋಗ್ಬೇಡ, ಮೊದ್ಲು ಅದನ್ನೆಲ್ಲ ಇಸ್ಕೊಂಡೋಗಿ ಒಳಕಿಕ್ಕು, ಆಮೇಲೆ ನಾವೆಲ್ಲ ಮಾಡ್ಕೊಂಡ್ ತಿಂಬ ನಾವು ಹೋದ್ಮೇಲೆ ಅಂತ ನೀನೇ ತಾನೇ ಹೇಳ್ದಳು. ಈಗ ಆಹಾ ಹಿಂಗ್ ಮಾತಾಡ್ತೀಯ? ಏನೋ ನಂಗೂ ಒಂದಿಷ್ಟು ಮಟನು ಚಿಕನು ಸಿಗುತ್ತೆ, ಸುಮ್ನೆ ತಂದಿರೋದು ಯಾಕೆ ವಾಪಸ್ ತಗೊಂಡು ಹೋದಂಗ ಆದಾತು ಅಂತ ಹೇಳಿ ಹೇಳಿ ನಮ್ಮ. ಹಾ ಬಿಡು, ನನ್ನ ಯಾಕೆ ಒಯ್ಯಕ್ ಬರ್ತೀಯ ನೀನ್ ಅದಕ್ಕೆ? ಹಾ, ಇವಳೊಬ್ಳು ಇವಳು ಇವಳು ಮಾಡಿರೋ ತಪ್ಪಿಗೆ ನನ್ನ ಯಾಕೆ ಬರ್ತಾಳೆ ನೋಡ್ಕೊಂಡಜ್ಜಿ.
ಸುಮ್ನಿರ್ರೆ ಭಾಗ್ಯಮ್ಮ, ಲಸ್ಮಕ್ಕ. ಹಾ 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 ಹಾ. ಅಲ್ಲ, ಏನಾನ ಮಾಡತ್ತಪ್ಪ ಮಾಡ್ಬಿಡ್ತೀರಾ, ಆಮೇಲೆ ನಿನ್ ತಪ್ಪ ಅವಳ ಮೇಕ್ ಹಾಕೋದು, ಅವಳ ತಪ್ಪ ನಿಮ್ ಮೇಕ್ ಹಾಕೋದು, ಹಿಂಗ್ ಮಾಡ್ತೀರಾ ಇಬ್ರು ಸೇರ್ಕೊಂಡು. ಹಾ, ಈಗ ಹೋಗ್ಲಿ, ಹೋದ್ರು ಹೋಗ್ಲಿ ಬಿಡ್ರಿ. ಇವಾಗ ಚಿಕನ್ ಮಟನ್ ತಂದೆ ಅಂತಾನೆ ಎಲ್ಲನ ಮಾಡೋಗ್ ಹೋಗಿ. ಆ ಹುಡ್ಗನ ಒಂದಿಷ್ಟು ತಿಂದು ಹೋಗ್ತಾನ ಆಮೇಕೆ. ಹಾ, ಇಲ್ಲಿಗ ನಾನು ನಿಮಗೆ ಚಿಕನ್ ಮಟನ್ ತಂದು ಕೊಟ್ಟಿರೋದಕ್ಕೆ ಅದನ್ನಾದ್ರೂ ಮಾಡ್ಕೊಡ್ರಿ, ತಿಂದು ಹೋಗ್ಲಿ ಆ ಹುಡ್ಗ. ಹಾ.
ಹ್ಞೂ ಆಂಟಿ, ಅಜ್ಜಿ ಹೇಳದೆ ಸರಿ. ನೀವು ನನ್ನ ಲವ್ ಅಂತೂ ಒಪ್ಕೊಂಬಿಲ್ಲ, ನನಗೋಸ್ಕರನ ಬಿರಿಯಾನಿನಾದ್ರೂ ಮಾಡ್ಕೊಂಡು ತಗೊಂಬನ್ನಿ ಆಂಟಿ. ನಿಮ್ಮ ಕೈಯಾರೆ ಮಾಡಿರೋ ಬಿರಿಯಾನಿ ಆದ್ರೂ ತಿಂದು, ಹಾ, ನಿಮ್ಮ ನೆನಪಲ್ಲೇ ಕಾಲ ಕಳೆದ್ಬಿಡ್ತೀನಿ. ಹೋಗಿ ಆಂಟಿ, ಬೇಗ ಬಿರಿಯಾನಿ ಕಬಾಬ್ ಮಾಡ್ಕೊಂಬನ್ನಿ.
ಹೌದು ಲಕ್ಷ್ಮೀ ಅಕ್ಕ, ಪಾಪ ಅಲ್ಲಿಂದ ಇಲ್ಲಿವರೆಗೂ ಅದೆಲ್ಲ ತಂದ್ಕೊಟ್ಟಿರೋದಕ್ಕೆ ಹಾ ಅಡ್ಗೆನಾದ್ರೂ ಮಾಡಿ ಬಡಿಸಿ ಊಟನಾದ್ರೂ ಮಾಡ್ಕೊಂಡು ಹೋಗ್ಲಿ. ಹೌದು, ಅದು ಹುಡ್ಗ ಹಾ ಪಾಪ ಬೇಜಾರ್ ಮಾಡ್ಕೊಂಡು ಹೋಗೋದೇನು ಬೇಡ. ಹ್ಞೂ ಕಣೆ ಲಸ್ಮಕ್ಕ, ಹೋಗಿ ನಿನ್ ಕೈಯಾರೆ ನೀನು ಆ ಬಿರಿಯಾನಿ ಮತ್ತೆ ಕಬಾಬು ಮಾಡ್ಕೊಂಡು ತಾಂಬರೋಗು. ಹಾ, ತಿಂದು ಹೋಗ್ತಾನಂತೆ. ಹಾ, ಎಲ್ಲರಿಗೂ ಮಾಡು, ಆಮೇಲೆ ಅವನೊಬ್ಬನಿಗೆ ಮಾಡ್ಕೊಟ್ಟಿಯ, ಇಲ್ಲೇ ಕುಕ್ಕೊಂಡು ತಿಂದು ಹೋಗ್ತಾನ ಅವ್ನ ಪಾಡಿಗೆ ಅವನು. ನಮ್ಮ ಪಾಡಿಗೆ ನಾವು ನಮ್ಮ ಕೆಲ್ಸಕ್ಕೆ ಹೋಗೋಣ, ಹೋಗು ಮಾಡೋಗ್ ಜಲ್ದು ಹೋಗಿ. ಹಾ.
ಆಂಟಿ, ಏನ್ ಆಂಟಿ ಇಷ್ಟೊಂದು ಯೋಚನೆ ಮಾಡ್ತೀರಾ? ಹಾ, ನನಗೆ ಒಂದು ಪ್ಲೇಟ್ ಬಿರಿಯಾನಿ ಮಾಡ್ಕೊಡಕ್ಕಾಗಲ್ವಾ ನಿಮಗೆ?
ಆಯ್ತಪ್ಪ, ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ, ಸಮಾಧಾನ ಮಾಡ್ಕೊಂಡಿರು. ಹಾ, ಬಿರಿಯಾನಿ ಅಷ್ಟೇ ನಾನು ಮಾಡೋದು, ಕಬಾಬ್ ಗಿಬಾಬ್ ಎಲ್ಲ ನಾ ಮಾಡೋಕ್ಕಾಗಲ್ಲ, ಟೈಮ್ ಇಲ್ಲ. ಬಿರಿಯಾನಿ ಮಾಡ್ಕೊಂಡು ತಂದು ಕೊಡ್ತೀನಿ, ತಿಂದು ಹೋಗ್ತಾ ಇರ್ಬೇಕು. ಹಾ, ತಿರ್ಗಿ ನಾನು ಲವ್ ಮದ್ವೆ ಅದು ಇದು ಅಂತ ಹೇಳಿ ಮಾತಾಡಿದ್ರೆ ನಾನಂತೂ ಸುಮ್ಮನಿರಲ್ಲ ಹಂಗ.
ಹ್ಞೂ ಸರಿ ಸರಿ ಆಂಟಿ, ಹೋಗಿ ಜಲ್ದಿ ಬಿರಿಯಾನಿನೇ ಮಾಡ್ಕೊಂಬನ್ನಿ, ಹೊಟ್ಟೆ ತುಂಬ ತಿಂದು ಹೋಗ್ತೀನಿ. ಹಾ.
ಹೋಗಿ ಲಸ್ಮಕ್ಕ, ಜಲ್ದು ಬಿರಿಯಾನಿ ಮಾಡ್ಕೊಂಬಾ. ಹಾ, ಕಬಾಬ್ ಬೇಕಂದ್ರೆ ಸಾಯಂಕಾಲ ಮಾಡ್ಕೊಂಡು ತಿಂದಿವಂತೆ, ಈಗ ರುಚಿ ರುಚಿಯಾಗಿ ಬಿರಿಯಾನಿ ಮಾಡ್ಕೊಂಬಾ ಹೋಗು ಬೇಗ. ಅವನೊಬ್ನಿಗೆ ಮಾಡ್ಕೊಂಡ್ ಬಂದ್ಬಿಡ್ಬೇಡ, ನಮ್ಮೆಲ್ಲರಿಗೂ ಆಗಂಗ್ ಮಾಡು. ಹಾ, ಬಾಯಾಗ ನೀರ್ ಸುರ್ಸೋದ್ ನೋಡು, ಇದಕ್ಕೆ ಕಾಯ್ತಿದ್ಯಾ ನಮ್ಮ ಈಟತ್ತನು, ಯಾವಾಗ ನಾನು ತಿಂತೀನಿ ಅಂತಾನ. ಹಾ, ಅಯ್ಯೋ ಹೋಗಿ ಮಾಡ್ಕೊಂಬ ಜಲ್ದು. ಹಾ, ಏನು ನೀನೇ ದುಡ್ಡು ಕೊಟ್ಟು ತಂದಿಲ್ವಲ್ಲ, ಆ ಹುಡ್ಗ ತಂದಿರೋದು ಪಾಪ, ಅದಕ್ಕಾದ್ರೂ ಬಿರಿಯಾನಿ ಮಾಡ್ಕೊಂಬ ಹೋಗು ಜಲ್ದು, ಸುಮ್ಮನೆ ಮಾತಾಡ್ಬೇಡ. ಹಾ ನೋಡಪ್ಪ, ನಿಮ್ಮ ಅಪ್ಪ ಅಮ್ಮ ಇದಾರೋ ಇಲ್ವೋ ನಿನಗೆ?
ಇದಾರಜ್ಜಿ, ಇದಾರೆ. ಹಾ, ಅವರು ಊರಲ್ಲಿದ್ದಾರೆ, ನಾನು ಬೆಂಗಳೂರಲ್ಲಿದ್ದೀನಿ.
ಹೌದಾ? ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊ, ದುಡ್ದು ಸಂಪಾದನೆ ಮಾಡಿ ಚೆನ್ನಾಗಿ ನೋಡಿ ಒಂದು ಒಳ್ಳೆ ಹುಡುಗಿನ ಮದುವೆ ಆಗಿ ಸುಖವಾಗಿರು. ಹ್ಮ್, ಹಿಂಗೆ ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅಂತ ಹೇಳಿ ಬಲವಂತಕ್ಕೆ ಯಾರನ್ನೂ ಲವ್ ಮಾಡಕ್ ಹೋಗ್ಬೇಡ. ಹಾ, ಇಷ್ಟಪಟ್ಟು ಅವ್ರು ನಿನ್ನ ಇಷ್ಟಪಟ್ಟು ನೀನು ಅವ್ರನ್ನ ಇಷ್ಟಪಟ್ರೆ ಹಾ ಇಬ್ರು ಮದ್ವೆ ಆಗ್ರಿ. ಹಾ, ಅದು ಬಿಟ್ಬಿಟ್ಟು ಹುಡುಗಿ ಒಪ್ಕೊಂತ ಇದ್ರೂ ಸುಮ್ಮನೆ ಅವಳು ಕೇಳಿದ್ದೆಲ್ಲ ಕೊಡಿಸ್ಕೊಂಡು ನೀನು ದುಡ್ಡೆಲ್ಲ ಕಳ್ಕೊಂಬಕ್ ಹೋಗ್ಬೇಡ. ಹಾ, ತಂದೆ ತಾಯಿ ನೋಡ್ಕೊ.
ಆಯ್ತಜ್ಜಿ, ನೀವು ಇಷ್ಟು ಹೇಳಿದ್ರಲ್ಲ, ಇನ್ಮೇಲೆ ಯಾವ ಹುಡುಗಿಯಿಂದನೂ ಹೋಗಲ್ಲ. ಹಾಂ, ದುಡ್ದು ಸಂಪಾದನೆ ಮಾಡ್ತೀನಿ. ಸಂಪಾದನೆ ಮಾಡಿ ನಮ್ಮ ಅಪ್ಪ ಅಮ್ಮಯ್ಯನ ಚೆನ್ನಾಗಿ ನೋಡ್ಕೊಂತೀನಿ. ಯಾರಾದರೂ ನನ್ನ ಇಷ್ಟಪಡುವಂಥ ಹುಡುಗಿ ಸಿಕ್ಕಿದ್ರೆ ಮದುವೆ ಆಗ್ತೀನಿ, ಇಲ್ವಾ ನಮ್ಮ ಅಪ್ಪ ಅಮ್ಮಯ್ಯ ತೋರಿಸಿದ ಹುಡುಗಿನ ಮದುವೆ ಆಗಿ ಸುಖವಾಗಿರ್ತೀನಿ ಅಜ್ಜಿ. ಹಾಂ.
ಸರಿನಪ್ಪ, ನನ್ನ ಮಾತಿಗೆ ಬೆಲೆ ಕೊಟ್ಟು ಒಪ್ಕೊಂಡಲ್ಲ, ಕುತ್ಕ ಇಲ್ಲೇನೆ. ಹಾ, ಈಗ ಲಸ್ಮಕ್ಕ ಬಿರಿಯಾನಿ ತಾಂಬತ್ತಾಳೆ, ತಿಂದು ಹೋಗಿ ಬೆಂಕಿ. ಹಾ, ಎಲ್ಲ ಒಳ್ಳೇದಾಗುತ್ತೆ. ಗುಂಡನ ಅಕ್ಕ, ಬಗ್ಗಿನ ಅಕ್ಕ, ಎಲ್ರು ಈ ಕಡೆ ಕೂತ್ಕೊಳ್ಳಿ. ಹಾ, ಬಿರಿಯಾನಿ ಗಮ್ಮಂತ ವಾಸನೆಗೆ ಬರ್ತಾ ಇದೆ. ಹಾ, ಈಗ ತಗೊಂಡ್ಬರ್ತಾರೆ ಲಕ್ಷ್ಮೀ ಅಕ್ಕ, ಎಲ್ರು ತಿನ್ಬಿಟ್ಟು ಹೋಗೋಣ ಮನೆಗೆ. ಹಾ, ಕೂತ್ಕೊಳ್ಳಿ. ಅಯ್ಯ, ಬಿರಿಯಾನಿ ಗಮ್ ಅಂತ ವಾಸನೆ ಬರ್ತೈತೆ. ಲಸ್ಮತ್ತೆ ಲಸ್ಮತ್ತೆ ಜಲ್ ತಾಂಬ ಲಸ್ಮತ್ತೆ. ಹಾ, ನಾನು ಎಷ್ಟೊತ್ತಿಗೆ ತಿಂತೀನಿ ಅಮ್ಮಂಗಾಗುತ್ತೆ, ನನಗೆ ತಡ್ಕೊಂಬಕ್ ಆಗ್ತಿಲ್ಲ ವಾಸನೆಗೆ. ಹಾ, ಜಲ್ ತಾಂಬರತ್ತೆ.
ತಾಳಪ್ಪ, ತಗ, ಮೊದ್ಲು ನಿನಗೆ ಕೊಡ್ತಾ ಇದ್ದೀನಿ, ತಿಂದು ರೈಟ್ ಹೇಳು ಬೇಗ. ಹಾ. ಅಯ್ಯೋ ಲಸ್ಮಕ್ಕ, ಈ ಬಿರಿಯಾನಿ ವಾಸನೆಗೆನೆ ನನ್ನ ಅರ್ಧ ಹೊಟ್ಟೆ ತುಂಬದಂಗಾಗೈತೆ ಕಣೆ. ಜಲ್ ತಾಂಬರಗೆ ತಡ್ಕಮಕ್ ಆಗ್ತಿಲ್ಲ ನನಗೆ. ಅರ್ಧ ಹೊಟ್ಟೆ ತುಂಬೈತಾ? ಇರು, ಇವ್ರಿಗೆಲ್ಲರಿಗೂ ಕೊಡ್ತೀನಿ, ಇನ್ನ ಜಾಸ್ತಿ ವಾಸನೆ ಬರುತ್ತೆ. ಹಾ, ಆ ವಾಸನೆ ಕುಡ್ದೇನೆ ಇನ್ನ ಅರ್ಧ ಹೊಟ್ಟೆ ತುಂಬಿಸ್ಕೊಬಿಡು. ಇನ್ ಯಾಕೆ ತಿಂಬಕ್ ಹೋಗ್ತೀಯಾ? ಹಾ, ವಾಸನೆಗೆ ಹೊಟ್ಟೆ ತುಂಬಿಸ್ಕೊಂಬಿಡು ನೀನು.
ಅಲ್ಲ ಕಣೆ ಭಾಗ್ಯಮ್ಮ, ಅದೇನೋ ಹೇಳ್ತಾರಲ್ಲ, ಆಗ ತಕ ಇದ್ದು ಆರ ತಕ ಇರ್ಲಿಲ್ಲ ಅಂತಾನ. <laughs> ಇನ್ನೇನ್ ಆಗೈತಲ್ಲ, ತಂದು ಕೊಡ್ತಾಳೆ ನಿನ್ಗೂ. ಬಾಯಿ ಮುಚ್ಕೊಂಡು ಕುತ್ಕ. ಸುಮ್ನೆ ಏನೇನೋ ಹೇಳಿ ಅವಳ ತಗ ಯಾಕೆ ಸುಮ್ನೆ ಮರ್ಯಾದೆ ಕಳ್ಕೊಂತೀಯ? ಹಾ, <laughs> ನೋಡು, ವಾಸನೆಗೆ ಅರ್ಧ ಹೊಟ್ಟೆ ತುಂಬೋ ತಿಂದಿದ್ಕೆ ಇನ್ನ ಅರ್ಧ ಹೊಟ್ಟೆನ ವಾಸನೆಗೆ ತುಂಬಿಸ್ಕೆ ಅಂತ ಹೇಳ್ತಾ ಇದ್ದಾಳೆ ಲಸ್ಮಕ್ಕ. ಹಾ, <laughs> ಅವಳ ತಂಗ ನೀನ್ ಮಾತಾಡಿ ಜಯಿಸಕ್ಕಾಗಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ಕೂಕ ತಂದು ಕೊಡೋವರ್ಗುನು.
ಮಾತಿಗೆ ಹೇಳ್ದೆ ಕಣ್ಗುಂಡಜ್ಜಿ, ಹಂಗೆ ಗಮ್ ಅಂತ ವಾಸನೆ ಬತ್ತೈತೆ ಬಿರಿಯಾನಿ ಅಂತ ಹೇಳ್ದೆ. ಹಾ, ಹೊಟ್ಟೆ ತುಂಬೋತು ಅಂತಂದ್ರೆ ಹೊಟ್ಟೆ ಏನ್ ತುಂಬಿಲ್ಲ. ಹಾ, ತಿಂದಲ್ಲ, ಅದ್ ಹೆಂಗ್ ಹೊಟ್ಟೆ ತುಂಬಿ ಬಿಡುತ್ತೆ ವಾಸನೆಗೆ? ಮತ್ತೆ ನೀನೇ ತಾನೇ ಹೇಳ್ದಳು ವಾಸನೆಗೆ ಅರ್ಧ ಹೊಟ್ಟೆ ತುಂಬೈತೆ ಅಂತಾನೆ. ಅದಕ್ಕೆ ಇನ್ಯಾಕೆ ಸುಮ್ನೆ ನೀನ್ ತಿಂತೀಯ, ವಾಸನೆಗೆ ಇನ್ನ ಅರ್ಧ ಹೊಟ್ಟೆ ತುಂಬಿಸ್ಕ್ಯಾ ಅಂತಾನೆ. ಹಾ, ಇಲ್ಲಮ್ಮ, ಹೊಟ್ಟೆನೂ ತುಂಬಿಲ್ಲ ಏನಿಲ್ಲ, ಹೊಟ್ಟೆ ಫುಲ್ ಅಸ್ತೈತೆ, ತಾಂಬರಗು. ಹಾ, ಈಗ ಹ್ಞೂ ಇದನ್ನ ಹೇಳು ಒಪ್ಕಮನ್. ಅದ್ ಬಿಟ್ಬಿಟ್ಟು ನಂತಾಗೆ ಬುಲ್ಡೆ ಬಿಡಕ್ ಬಂದ್ರೆ ನಾನ್ ನಂಬಿಡ್ತೀನ? ತಗ ತಿನ್ನು, ಏನ್ ಮಕ ನೋಡ್ತೀಯ? ಹ್ಞೂ ತಾಳ್ರಿ ಗುಂಡಜ್ಜಿ, ಬಾನು, ಮಂಜ, ತಿನ್ರೋ ಎಲ್ಲಾರುನು. ಹಾ, ನಿಧಾನವಾಗಿ ತಿನ್ರಿ. ಬೇಕಂದ್ರೆ ಇನ್ನೂ ಅಷ್ಟ ತಂದು ಹಾಕ್ತೀನಿ, ಇನ್ನ ಐತೆ, ಹೆಚ್ಚಾಗಿ ಮಾಡಿದೀನಿ. ಏನಪ್ಪಾ ಲವರ್ ಬಾಯ್, ಬಿರಿಯಾನಿ ಹೆಂಗೈತೆ ಟೇಸ್ಟು? ಹಾ.
ಆಂಟಿ, ಬಿರಿಯಾನಿ ನೀವು ಮಾಡಿರೋ ಬಿರಿಯಾನಿ ಹೆಂಗೈತಿ ಅಂತಂದ್ರೆ ಸೇಮ್ ಟು ಸೇಮ್ ನೀವು ಹೆಂಗೆ ಎಷ್ಟು ಸುಂದರವಾಗಿದ್ದೀರೋ ಬಿರಿಯಾನಿ ಅದೇ ಥರ ತುಂಬ ಚೆನ್ನಾಗೈತೆ ಆಂಟಿ. ಹಾಂ.
ನೀನೇನು ಮಾರಾಯ ನೀನು, ಹೋಗಿ ಬಂದು ಹೋಗಿ ಬಂದು ಮೂಗಿನ ಅದೇನು ಮಾಡಿದ್ರು ಅಂತ ಹೇಳ್ತಾರಲ್ಲ, ನೀನು ನನ್ ಬುಡಕ್ಕೆ ಬತ್ತೀಯಲ್ಲ, ಏನ್ ಮಾತಾಡ್ಸಿರೋನು? ಹಾ, ಸುಮ್ಮನೆ ತಿಂದು ಎದ್ದೋಗು. ಹಾ, ನಾನು ಹೋಗಿ ಹೋಗಿ ನೀನ್ ಕೇಳಿನಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದೀವಿ. ಈ ಲವರ್ ಬಾಯ್ ಕತೆ ಇವತ್ತಿಗೆ ಮುಗಿಯುತ್ತೆ. ನಾಳೆಯಿಂದ ಬೇರೆ ಬೇರೆ ಕತೆಗಳು ಬರ್ತವೆ, ನೋಡಿ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ತುಂಬಾ ಧನ್ಯವಾದಗಳು. ಯಾರ್ಯಾರು ನಮ್ಮ ಚಾನಲ್ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಂಡು ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.